ನಮಸ್ಕಾರ ಸ್ನೇಹಿತರೆ, ಇವತ್ತು ಎಳ್ಳುಂಡೆ ಮಾಡಿ ತೋರಿಸಿದ್ದೀನಿ. ಆರೋಗ್ಯಕರವಾದಂತಹ ಸಿಹಿ ತಿಂಡಿ ಅಂದರೂ ಕೂಡ ತಪ್ಪೇನಾಗಲ್ಲ. ಮಾಡೋದು ಯಾವ ಥರ ಅಂತ ನೋಡೋಣ ಸ್ನೇಹಿತರೆ. ಇಲ್ಲಿ ನನಗೆ ಬೇಕಾಗಿರೋಷ್ಟು ಎಳ್ಳನ್ನು ತಗೊಂಡಿದ್ದೀನಿ. ನೀವು ಒಂದು ಕಪ್ಪು ಅಥವಾ ಎರಡು ಕಪ್ಪು ಅಂತ ನೀವು ತಗೋಬೋದು. ನೀವು ಎಷ್ಟು ಎಳ್ಳನ್ನು ತಗೋತೀರೋ ಅದರಲ್ಲಿ ಅರ್ಧ ಅಥವಾ ಮುಕ್ಕಾಲು ಭಾಗದಷ್ಟು ಬೆಲ್ಲ ಹಾಕಿದರೆ ಸಾಕಾಗುತ್ತೆ. ಇದನ್ನು ಫಸ್ಟು ವಾಶ್ ಮಾಡ್ಕೋಬೇಕು. ಎರಡು ಅಥವಾ ಮೂರು ಸರಿ ಇದನ್ನು ವಾಶ್ ಮಾಡಿಕೊಂಡ್ರೆ ಇದರಲ್ಲಿರೋ ಧೂಳು ಮತ್ತು ಸಣ್ಣ ಸಣ್ಣ ಮರಳೇನಾದ್ರು ಇದ್ದರೆ ಹೋಗುತ್ತೆ. ಈ ಥರ ಕಿವುಚಿ ಕಿವುಚಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಇದು ವಾಶ್ ಮಾಡಾದ್ಮೇಲೆ ನಾವು ಒಂದು ಬಟ್ಟೆ ಮೇಲೆ ಹಾಕೊಬೇಕು ಅಂತ ಏನಿಲ್ಲ, ಇದನ್ನು ಡೈರೆಕ್ಟಾಗಿ ಒಂದು ಬಾಣಲಿಲಿ ಹಾಕಿ ಹೈ ಫ್ಲೇಮಲ್ಲಿ ಇದನ್ನು ಹುರ್ಕೊಂಡ್ರೆ ಆಗುತ್ತೆ. ಈಗ ನೋಡಿ, ವಾಶ್ ಮಾಡಿದ್ದಾಗಿದೆ. ಇದನ್ನು ಒಂದು ಬಾಣಲಿಗೆ ಸೇರಿಸಿ ಹುರ್ಕೊಳಕಿದೆ. ಇದರಲ್ಲಿರೋ ನೀರಿನ ಪಸೆ ಕೂಡ ಹೋಗಬೇಕು, ಜೊತೆಗೆ ಚಟಪಟ ಅಂತ ಸಿಡಿಬೇಕು. ಇದು ಸಿಡ್ದಿಲ್ಲ ಅಂತ ಹೇಳಿದ್ರೆ ಕಹಿ ಬಂದ್ಬಿಡತ್ತೆ. ಈ ಥರ ನೋಡಿ, ಒಂದೊಂದ್ಸರಿ high flame <clears throat> sorry high flame ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಹುರ್ಕೋತಿದ್ದೀನಿ. ಇದು ಚೆನ್ನಾಗಿ ಸಿಡ್ದಿದೆ ಸ್ನೇಹಿತರೆ. ತಿನ್ಬೇಕಾದ್ರೆ ನಿಮ್ಗೆ ಏನಾದರೂ ಹೀಟ್ ಆಗುತ್ತೆ ಅನ್ನೋದಾದರೆ ನೀವು ಜಾಸ್ತಿ ನೀರು ಕುಡಿದ್ರೆ ಒಳ್ಳೇದು. ಜೊತೆಗೆ ಈ ಪ್ರೆಗ್ನೆಂಟ್ ಇರೋಂಥವ್ರು ಇದನ್ನು ತಿಂದಲೇ ಇದ್ರೆ ಒಳ್ಳೇದು ಸ್ನೇಹಿತರೆ. ಈಗ ನೋಡಿ, ಇದು ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕೋಬೇಕು. ಈಗ ತಟ್ಟೆಗೆ ಸೇರಿಸ್ಕೊತಿದ್ದೀನಿ. ಈ ಥರ ತಟ್ಟೆಗೆ ಸೇರಿಸಾದ್ಮೇಲೆ ಪೂರ ಇದು ತಣ್ಣಗಾಗಬೇಕು. ಸ್ವಲ್ಪ ಬೆಚ್ಚಗೆ ಅಥವಾ ಬಿಸಿ ಇತ್ತು ಅಂತ ಹೇಳಿದ್ರೆ ನಾವು ಬೆಲ್ಲ ಹಾಕಿ ರುಬ್ಕೋಬೇಕಾದ್ರೆ ಉಂಡೆ ಕಟ್ಟೋದಕ್ಕೆ ಸರಿ ಬರಲ್ಲ. ಈಗ ನನಗೆ ಬೇಕಾಗಿರೋಷ್ಟು ಬೆಲ್ಲನ ತಗೊಂಡಿದ್ದೀನಿ. ಈಗ ಎಳ್ಳು ಕೂಡ ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದನ್ನು ರುಬ್ಕೋಬೇಕು. ಈಗ ಫಸ್ಟು ಎಳ್ಳನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಬೆಲ್ಲನ ಸೇರಿಸ್ಕೊತಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನೀವು ತರಿ ತರಿಯಾಗಾದ್ರೂ ರುಬ್ಕೋಬೋದು ಅಥವಾ ತುಂಬ ನುಣ್ಣಗಾಗೋ ತನಕನೂ ರುಬ್ಕೋಬೋದು. ಈಗ ರುಬ್ಬಿದ್ದಾಗಿದೆ. ಇದನ್ನ ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಎಳ್ಳಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಮತ್ತೆ ಒಂದು ಸ್ಪೂನ್ ತುಪ್ಪ ಕೂಡ ಹಾಕಿರೋದ್ರಿಂದ ಉಂಡೆ ಕಟ್ಟೋದಕ್ಕೆ ಏನು ಕಷ್ಟ ಆಗೋದಿಲ್ಲ. ಒತ್ತಿ ಒತ್ತಿ ಉಂಡೆನ ಕಟ್ಕೋಬೋದು. ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಕಟ್ಕೋಬೋದು. ಸ್ನೇಹಿತರೆ, ಆರೋಗ್ಯಕ್ಕೆ ಒಳ್ಳೇದಾಗಿರೋಂಥ ಇಂಥ ಫುಡ್ಗಳನ್ನ ಆಗಾಗ ಮನೇಲಿ ಮಾಡ್ತಿರ್ಬೇಕು. ಒಂದು ಅಥವಾ ಅರ್ಧ ತಿಂದರೆ ಆಗತ್ತೆ. ಎರಡು ದಿನಕ್ಕೊಂದ್ಸರಿ ಒಂದು ತಿಂದ್ರೂ ಒಳ್ಳೇದಾಗತ್ತೆ ಸ್ನೇಹಿತರೆ. ನಮಸ್ಕಾರ.